ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಇದೀಗ ಎಸ್ ಐ ಟಿ ಕಸ್ಟಡಿಗೆಯನ್ನ ಕೊಟ್ಟಿದೆ. ಅಂದ್ರೆ ಹತ್ತು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಗೆ ನೀಡಿದಂತಹ ಕೋರ್ಟ್. ಏನು ಎಸ್ ಐ ಟಿ ಅಧಿಕಾರಿಗಳು ಅನಾಮಿಕನನ್ನ ಕೋರ್ಟ್ಗೆ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ಏನು ಕಸ್ಟಡಿ ಕೊಡಬಹುದಾ ಅಥವಾ ನ್ಯಾಯಾಂಗ ಬಂಧನ ಆಗಬಹುದಾ ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಇದೀಗ ಎಸ್ ಐ ಟಿ ಇದೀಗ ಎಸ್ ಐ ಟಿ ಕಸ್ಟಡಿಗೆ ಕೋರ್ಟ್ ಹತ್ತು ದಿನಗಳ ಕಾಲ ನೀಡಿದೆ. ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬ್ರೇಕಿಂಗ್ ಕೂಡ ಅಪ್ಡೇಟ್ ಆಗ್ತಾ ಇರುವಂತದ್ದು. Mask man Chinnaiah S I T ಕಸ್ಟಡಿಗೆ ಹತ್ತು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಂತ ಕೋರ್ಟ್ ಕಸ್ಟಡಿಗೆ ಕಸ್ಟಡಿಗೆ ನೀಡಿದೆ. ಬೆಳ್ತಂಗಡಿ ಕೋರ್ಟ್ ನ್ಯಾಯಾಧೀಶರು ಆದೇಶವನ್ನ ಮಾಡಿದ್ದಾರೆ. ಎಸ್ ಐ ಟಿ ಕಸ್ಟಡಿಗೆ ನೀಡಿ ನ್ಯಾಯಾಧೀಶರು ವಿಜೇಂದ್ರ ಆದೇಶವು ಮಾಡಿರುವಂಥದ್ದು. ಬೆಳ್ತಂಗಡಿ ಹೆಚ್ಚುವರಿ ಸಿಬಿಎಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಧೀಶರು ಕೊಟ್ಟಿದ್ದಾರೆ. ನೋಡಿ, ಮಾಸ್ಕ್ ಮ್ಯಾನ್ ಚಿನ್ನಯ್ಯನ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಿರುವಂಥದ್ದು. ಇಷ್ಟು ದಿನಗಳ ಕಾಲ ಎಸ್ ಐ ಟಿ ಕಸ್ಟಡಿಯಲ್ಲೇ ಇದ್ರು. ಬಟ್ ವಿಚಾರಣೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಬೆಳವಣಿಗೆ ಅಂತಂದ್ರೆ ಒಂದಿಷ್ಟು ಮಾರ್ಕಿಂಗ್ ಮಾಡುವಂಥದ್ದು, ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಸ್ ಐ ಟಿ ಕಸ್ಟಡಿಯಲ್ಲಿ ಇದ್ರು. ಆದ್ರೆ ಇದೀಗ ಇದೀಗ ಯಾವ ರೀತಿ ಅಂತಂದ್ರೆ ಅಧಿಕೃತವಾಗಿ ಯಾವಾಗ ಬಂಧನ ಆಯ್ತಲ್ಲ, ಒಂದಿಷ್ಟು ರಿವೀಲ್ಗಳು ಆಗ್ತಾ ಇತ್ತು, ಮುಖ ರಿವೀಲ್ ಆಯ್ತು, ಅಸ್ಲಿನ ನಕಲಿನ, ಯಾರಪ್ಪ ಈ ಮಾಸ್ಕ್ ಮ್ಯಾನ್, ನಿಜವಾಗ್ಲೂ ಕೂಡ ಎಲ್ಲ ಸತ್ಯವನ್ನ ಹೇಳ್ತಾ ಇದ್ರೆ ಓಕೆ, ಬಟ್ ಸತ್ಯವನ್ನ ಹೇಳಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಬಹಳಷ್ಟು ಪರಿಣಾಮ ಬೀರುತ್ತೆ ಅನ್ನೋದು ಗೊತ್ತಿದೆ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಕ್ರಮವನ್ನ ಆ, ಸ್ವಲ್ಪ ಮಟ್ಟದಲ್ಲಿ ತಗೊಳ್ಳೋದಿಲ್ಲ. ಸೊ ಈಗ ಎಸ್ ಐ ಟಿ ಕಸ್ಟಡಿಗೆ ಕೊಟ್ಟಿದೆ ನ್ಯಾಯಾಧೀಶರು. ಹತ್ತು ದಿನಗಳ ಕಾಲ ಕಸ್ಟಡಿ ಕಸ್ಟಡಿಯಲ್ಲಿ ಇರ್ತಾರೆ. ಯಾವೆಲ್ಲ ವಿಚಾರಣೆಗಳು ನಡೆಯುತ್ತೆ ಮತ್ತೆ, ಯಾಕಂದ್ರೆ ಹತ್ತೊಂಬತ್ತು ಅವರ್ ವಿಚಾರಣೆ ಅದು ಬೇರೆ, ಬಟ್ ಈಗ ಕಸ್ಟಡಿ ಕೊಟ್ಟು ವಿಚಾರಣೆ ಇದೆಯಲ್ಲ ಅದು ಬಹಳ ಬೇರೆ ರೀತಿಯಾದಂಥ ವಿಚಾರಣೆ ಇರುತ್ತೆ. ಯಾಕೆ ದೂರ ದೂರುದಾರ ಸುಳ್ಳು ಹೇಳದ್ನ ಅಥವಾ ಸತ್ಯ ಹೇಳಿದ್ನ ಅಥವಾ ಯಾರಾದರೂ ಹೇಳಿಸಿದ್ರ ಇವನ ಕೈಯಿಂದ, ಇದೆಲ್ಲವೂ ಕೂಡ ವಿಚಾರಣೆ ನಡೆಯುತ್ತೆ ಕಸ್ಟಡಿಯಲ್ಲಿ. ಸೊ ಹಾಗಾಗಿ ಹತ್ತು ದಿನಗಳ ಕಾಲ ಇದೀಗ ಎಸ್ ಐ ಟಿ ಕಸ್ಟಡಿಯಲ್ಲಿ ಇರ್ತಾನೆ mask man. Mask man Chinnaiah ಏನಿದಾನಲ್ಲ, ಚಿನ್ನದಂತ ಮನಸ್ಸು, ಬಹಳಷ್ಟು ಬಹಳ ಸ್ಪಷ್ಟವಾಗಿ ಬಹಳ ನಿರ್ಣಯ ತೆಗೆದುಕೊಂಡೇ ಬಂದಿದ್ದ ಅಂತ ಅನ್ಕೋತೀನಿ. ಹೌದು, ಪಾಪ ಪ್ರಜ್ಞೆ ಆಗ್ಲಿ ಬಿಡ್ಲಿ ಅದೇನೇ ಆದರೂ ಕೂಡ ರೀ, ಒಂದು ಏನಾದರೂ ನಾನು ಹೇಳ್ತಾ ಇದ್ದೀನಿ, ಏನಾದರೂ ಒಂದು ಮಾಡ್ತಾ ಇದ್ದೀನಿ ಅಂತಂದ್ರೆ ಅದಕ್ಕೆ ಒಂದು ಬಲವಾದ ಒಂದು ನಂಬಿಕೆ ಇರಬೇಕು, ಒಂದು ಆ ಆ ಶಕ್ತಿ ಇರಬೇಕು. ಹೌದಪ್ಪ, ನಾನು ಹೋರಾಡೋದಕ್ಕೂ ಕೂಡ ಶಕ್ತಿ ಇರಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ನೇರ ನೇರ ಬಾಕಿ ನಾನು ನೂರಾರು ಶವಗಳನ್ನು ಹೊತ್ತಿದ್ದೀನಿ, ನಾನು ಅಷ್ಟು ಶವಗಳು ನೋಡಿದ್ದೀನಿ, ನಾನು ಇಷ್ಟು ಶವಗಳನ್ನು ನೋಡಿದ್ದೇನೆ, ಅಸ್ಥಿ ಪಂಜರಗಳು ಸಿಗಬಹುದು, ಪಾಯಿಂಟ್ಗಳ ಮೇಲೆ ಪಾಯಿಂಟ್ ಆಯ್ಕೆ ಮಾಡುವಂಥದ್ದು. ಎಸ್ ಐ ಟಿ ಅಧಿಕಾರಿಗಳಿಗೂ ಕೂಡ ಹೆಂಗಾಗಿ ಬಿಟ್ಟಿತ್ತು ಅಂತಂದ್ರೆ ಅಡಕತ್ರೆಯಲ್ಲಿ ಸಿಕ್ಕಾಕೊಂಡ್ಬಿಟ್ಟ ಅಂತ ಆಗ್ಬಿಟ್ಟಿತ್ತು. ಈಗ ಹೇಳಂಗೂ ಆಗಂಗಿಲ್ಲ, ಬಿಡಕ್ಕೂ ಆಗಂಗಿಲ್ಲ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ರಚನೆ ಮಾಡಿದಂಥ ಸರ್ಕಾರ ಬಹಳಷ್ಟು ಒಂದು ನಂಬಿಕೆ ಇತ್ತು, ಹೌದು ಏನೆಲ್ಲ ಬೆಳವಣಿಗೆ ಆಗಬಹುದು, Dharmasthala ದಲ್ಲಿ ಆಗ್ತಾ ಇರುವಂತ ಒಂದಿಷ್ಟು ಪ್ರಕರಣ ಆರೋಪ ಏನು ಕೇಳಿ ಬರ್ತಾ ಇತ್ತಲ್ಲ ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ಇತ್ಯರ್ಥ ಹಾಡಬಹುದು ಅಂತ ಒಂದು ಪ್ರಶ್ನೆ ಉದ್ಭವ ಆಗಿತ್ತು. ಆದ್ರೆ ಈ ಮಾಸ್ಕ್ ಮ್ಯಾನ್ ಮಾಡಿದಂತಹ ಒಂದಿಷ್ಟು ಈ ಕರಾಮತ್ಗಳಾಗಿರ್ಬೋದು, ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಆ, ಸರಿಯಾದಂತ ಒಂದಿಷ್ಟು ಮಾಹಿತಿಗಳನ್ನ ಕೊಡಬೇಕು. ಹೌದು, ನಿಜವಾಗ್ಲೂ ಕೂಡ ಇವನು ಹೇಳಿದ್ದು ಎಲ್ಲವೂ ಕೂಡ ಸತ್ಯನಾ, ಏನ್ ಕತೆ ಅನ್ನುವಂಥದ್ದು. ಎಸ್ ಕೋರ್ಟ್ನಿಂದ ಹೊರ ಬಂದ mask man Chinnaiah S I T ಕಚೇರಿಗೆ ಕರೆದುಕೊಂಡು ಬಂದ ಅಧಿಕಾರಿಗಳು ಎಸ್ ಐ ಟಿ ಕಚೇರಿಗೆ ಕರೆದುಕೊಂಡು ಬಂದಿದ್ದಾರೆ. ಕೋರ್ಟ್ನಿಂದ ಚಿನ್ನಯ್ಯ ಕರೆದುಕೊಂಡು ಹೋದಂತ ಎಸ್ ಐ ಟಿ ಅಧಿಕಾರಿಗಳು ಎಸ್ ಏನು ಬೆಳ್ತಂಗಡಿ ಆಫೀಸ್ಗೆ ಹೋಗಿರ್ತಾರೆ. ನೋಡಿ, ಕೋರ್ಟ್ನಿಂದ ಹೊರ ಬಂದಂತ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಒಂದಿಷ್ಟು ಕಚೇರಿಗೆ ಕರೆದುಕೊಂಡು ಹೋಗಿರ್ತಾರೆ. ಅಲ್ಲಿ ಹತ್ತು ದಿನಗಳ ಕಾಲ ಒಂದಿಷ್ಟು ಏನು ತೋಂದಿದ್ದಾರಲ್ಲ, ಆ ತೋಂದ ನಂತರ ಕಸ್ಟಡಿಗೆ ಯಾವ ರೀತಿ ವಿಚಾರಣೆ ಮಾಡಬೇಕು, ಏನ್ ಕತೆ, ಇಷ್ಟು ದಿನಗಳ ಕಾಲ ಯಾರಿಗೂ ಗೊತ್ತಾಗಿರ್ಲಿಲ್ಲ ಇವನೇ ಚಿನ್ನಯ್ಯ, ಇವನೇ ಮಾಸ್ಕ್ ಮ್ಯಾನು, ಎಲ್ಲಿಂದ ಏನ್ ಕತೆ ಅನ್ನುವಂಥದ್ದು. ಅಂದ್ರೆ ಮುಖ ರಿವೀಲ್ ಮಾಡಿರ್ಲಿಲ್ಲ. ಆ ಸೆಕ್ಯೂರಿಟಿ, ಆ ಫೋರ್ಸು ನೋಡಿದ್ರೆ ನಿಜಕ್ಕೂ ಕೂಡ ಯಾವುದೋ ಇದು ಗರುಡ ಅಂದಂಗ ಆಗ್ತಾ ಇತ್ತು. ಬಟ್ ಇದೀಗ ಆ ಮಾಸ್ಕ್ ಮ್ಯಾನ್ನ ಮುಖವೂ ಕೂಡ ಗೊತ್ತಾಗಿದೆ, ಚಿನ್ನಯ್ಯ ಯಾರು ಅಂತವೂ ಕೂಡ ಗೊತ್ತಾಗಿದೆ. ಇವನ ದೂರುದಾರರು ಏನ್ ಕತೆ, ಇವನ ಆಪ್ತರು, ಇವನು ಯಾರ್ಯಾರು ಸಹಾಯ ಮಾಡಿದ್ರು ಅದೆಲ್ಲವೂ ಕೂಡ ಕೆಲವೇ ದಿನಗಳಲ್ಲಿ ಹೊರಬೀಳುತ್ತೆ. ಯಾಕಂದ್ರೆ ಇವನ ಬೆನ್ನ ಹಿಂದೆ ಯಾರು ನಿಂತಿದ್ರು, ಇಷ್ಟೆಲ್ಲ ಸುಳ್ಳು ಹೇಳೋದಕ್ಕೆ ಯಾರು ಕಾರಣ, ಅಥವಾ ಸತ್ಯನೇ ಹೇಳದ್ನ? ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳು ತನಿಖೆ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದು ಆಯಾಮದಲ್ಲಿ ತನಿಖೆ ಮಾಡೋದಿಲ್ಲ, ಅಲ್ಲಿ ಬೇರೆ ಬೇರೆ ಆಂಗಲ್ಗಳನ್ನ ಹುಡುಕ್ತಾ ಇರ್ತಾರೆ. ಈ ಆಂಗಲ್ ಅಲ್ಲಿ ಹುಡುಕಿದ್ರೆ ಹಿಂಗಿರುತ್ತೆ, ಈ ಆಂಗಲ್ ಅಲ್ಲಿ ಹುಡುಕಿದ್ರೆ ಹಂಗಿರುತ್ತೆ. ಯಾಕಂದ್ರೆ ಬೆಳಗ್ಗೆ ಬಂದ ಹತ್ತು ಗಂಟೆಗೆ ಮತ್ತೆ ಸ್ಪಾಟ್ಗೆ ಹೋದ, ತೋರಿಸ್ದ, ಬಂದ್ವಾ ಅನ್ನುವಂಥದ್ದು ಅಷ್ಟರ ಮಟ್ಟಿಗೆ ಮಾತ್ರ ಎಸ್ ಐ ಟಿ ಅಧಿಕಾರಿಗಳು ಬಿಡೋದಿಲ್ಲ. ಇಲ್ಲಿ ಮುಂದಿನ ಬಗ್ಗೆಯೂ ಕೂಡ ಒಂದಿಷ್ಟು ಗಮನ ಹರಿಸ್ತಾರೆ. ನೋಡಿ, ಹತ್ತು ದಿನ ಕಸ್ಟಡಿಗೆ ನೀಡುವಂತೆ ಕೇಳಿದಂತ ಎಸ್ ಐ ಟಿ ಆರೋಪಿಯ ಹಿಂದೆ ಸಾಕಷ್ಟು ಜನ ಇದ್ದಾರೆ, ಈ ಬಗ್ಗೆ ವಿವರವಾಗಿ ತನಿಖೆ ನಡೆಸುವ ಅವಶ್ಯಕತೆ ಇದೆ, ಹಾಗಾಗಿ ಹತ್ತು ದಿನ ಕಸ್ಟಡಿಗೆ ನೀಡುವಂತೆ ಎಸ್ ಐ ಟಿ ಒಂದಿಷ್ಟು ಮನವಿಯನ್ನ ಮಾಡುತ್ತೆ ನ್ಯಾಯಾಧೀಶರ ಮುಂದೆ. ಎಸ್ ಐ ಟಿ ಮನವಿಯಂತೆ ವಶಕ್ಕೆ ನೀಡಿದಂತ ಕೋರ್ಟ್ ಇಲ್ಲಿ ನೋಡಿ, ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಮನವಿಯನ್ನ ಮಾಡ್ತಾರೆ, ಕೇವಲ ಇದು ಮಾಸ್ಕ್ ಮ್ಯಾನ್ ಒಬ್ಬನೇ ಮಾತ್ರ ಅಲ್ಲ, ಇವರ ಹಿಂದೆ ಹಲವರು ಇದ್ದಾರೆ. ಸೊ ಹಾಗಾಗಿ ಒಂದಿಷ್ಟು ವಿಚಾರಣೆ ಮಾಡಬೇಕು ಅಂತಂದ್ರೆ ಒಂದಿನಾನು ಎರಡು ದಿನಾನು ಆಗೋದಿಲ್ಲ, ಇಲ್ಲಿ ಹತ್ತೊಂಬತ್ತು ಅವರು ನಡೆಯೋದಿಲ್ಲ. ಇಲ್ಲಿ ನಾ ಸರಿಸುಮಾರು ನಮಗೆ ಒಂದು ಹತ್ತು ದಿನ ಬೇಕು. ಯಾಕಂದ್ರೆ ಹತ್ತು ದಿನ ಆದಂತ ಸಂದರ್ಭದಲ್ಲಿ ಏನೆಲ್ಲ ಬೆಳವಣಿಗೆ ಆಗಿದೆಯಲ್ಲ ಅದನ್ನ ನಾವು ಗಮನಿಸಬೇಕಾಗುತ್ತೆ. ಯಾರು ಇವನ ಹಿಂದೆ ಇದ್ದಾರೆ, ಯಾರು ಮಾಡಿಸಿದ್ರು ಇದನ್ನ, ಯಾಕೆ ಸುಳ್ಳು ಹೇಳದ್ದ, ಯಾಕೆ ಸರ್ಕಾರದ ಸಮಯ ವ್ಯರ್ಥ, ಎಸ್ ಐ ಟಿ ಅಧಿಕಾರಿಗಳ ಸಮಯ ವ್ಯರ್ಥ, ಸರ್ಕಾರಕ್ಕೆ ಸಾಕಷ್ಟು ಹಣದ ವ್ಯರ್ಥ ನೋಡ್ತಾ ಇರ್ಬೋದು. ಯಾಕಂದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷ ಪ್ರತಿದಿನ ಖರ್ಚಾಗ್ತಾ ಇತ್ತು ಅಲ್ಲಿ. ಯಾಕೆ ಈ ಮಾಸ್ಕ್ ಮ್ಯಾನ್ನಿಂದ ಮಾಡಿದಂಥ ಒಂದು ಅನಾಹುತ, ಒಂದು ಬುರುಡೆ ಕೊಟ್ಟ ಬರ್ತಾನೆ, ಸೊ ಇವೆಲ್ಲವೂ ಕೂಡ ಬೆಳಕಿಗೆ ಬರುತ್ತೆ. ಸೊ ಹಾಗಾಗಿ ಎಸ್ಸಿನ ಮಾಸ್ಕ್ ಮ್ಯಾನ್ ಬಳಿಯ ಅಣ್ಣ ಕೂಡ ಎಸ್ ಐ ಟಿ ವಶಕ್ಕೆ. ಅಣ್ಣೇನ ಅಣ್ಣ ಇದಲ್ಲ, ತಾನಸಿ ಎಸ್ ಐ ಟಿ ವಶಕ್ಕೆ ಪಡೆದಿದ್ದಾರೆ. ಬೆಳಗ್ಗೆ ಕೆಲಸಕ್ಕೆ ಹೋಗಿದ್ದ ಚೆನ್ನಯ್ಯ ಚಿನ್ನಯ್ಯನ ಸಹೋದರ ತಾನಸಿ ಕೆಲಸ ಮಾಡುತ್ತಿದ್ದ ಜಾಗಕ್ಕೆ ಹೋಗಿ ವಶಕ್ಕೆ ಪಡೆದಂತ ಪೊಲೀಸರು. ಎಸ್ ಐ ಟಿ ಕಚೇರಿಯಲ್ಲಿ ಚಿನ್ನಯ್ಯ ಸಹೋದರ ತಾನಾಸಿ ಏನಿದ್ದಾರೆ ಅವರೂ ಕೂಡ, ಅಂತಂದ್ರೆ ಸಹೋದರ ಯಾರ್ಯಾರಿದ್ದಾರೆ, ಏನೇನ ಆಪತ್ ಬಾಂಧವರಿದ್ದಾರೆ, ಇವರ ಜೊತೆ ಯಾರ್ಯಾರು ಕೆಲಸ ಮಾಡಿದ್ದಾರೆ, ಎಲ್ಲರನ್ನ ಕೂಡ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಈಗ ಯಾಕೆ ಎಷ್ಟೊಂದು ಸುಳ್ಳು ಹೇಳದ್ನ, ನಿಜ ಹೇಳದ್ನ, ಏನ್ ಕತೆ ಇದು? ನೋಡಿ, ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಣ್ಣಪ್ಪ ಸ್ವಾಮಿಯ ವಿಜಯ ಅಂತಾನೆ ಹೇಳ್ಬೋದು ನಾವು. ಅಣ್ಣಪ್ಪ ಸ್ವಾಮಿಯ ವಿಜಯ ಅಂತಾನೆ ಹೇಳ್ಬೋದು. ಒಂದಿಷ್ಟು ತನಿಖೆ ನಡೀತಾ ಇದೆ, ತನಿಖೆ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ. ಪೂರ್ಣಗೊಳ್ಳೋಕ್ಕಿಂತ ಮುಂಚೆನೆ ಒಂದೊಂದಾಗಿ ರಿವೀಲ್ ಆಗ್ತಾ ಇದ್ರೆ ಏನ್ ಕತೆ ರೀ ಇದು? ಏನು ನಂಬಿಕೆ ಇತ್ತು ಅವನ ಮೇಲೆ? ಸೊ ನೋಡಿ, ಅವ್ರ ಅಣ್ಣನ್ನ ಕೂಡ ಎತ್ತಾಕೊಂಡು ಬಂದಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಈಗ ಅವನ್ ಕೂಡ ವಿಚಾರಣೆ ಮಾಡ್ತಾರೆ. ಸೊ ಹಾಗಾಗಿ ಆ ವಿಚಾರಣೆ ಏನೆಲ್ಲ ಆಗಬಹುದು, ಏನ್ ಕತೆ ಅನ್ನೋದ್ರ ಬಗ್ಗೆ ಕೂಡ ನಾವು ಗಮನಿಸಬೇಕಾಗಿರುತ್ತೆ. ಯಾರು ಈ ಅನಾಮಿಕ? ಸೊ ಈ ರೀತಿಯಾದಂಥ ಒಂದಿಷ್ಟು ಪ್ರಶ್ನೆಗಳು ಸಹಜವಾಗಿ ಎಲ್ರಿಗೂ ಕೂಡ ಮೂಡ್ತಾ ಇರುವಂಥದ್ದು. ಯಾರು ಈ ಅನಾಮಿಕ? ಸಾಕ್ಷಿಯಿಂದ ಈಗ ಆರೋಪಿಯಾದ. ನೋಡಿ, ಫಸ್ಟ್ ದೂರುದಾರ ಇದ್ದ, ಒಂದು ನಂಬಿಕೆ ಇತ್ತು. ಎಸ್ ಐ ಟಿ ಅಧಿಕಾರಿಗಳು ರಚನೆ ಮಾಡಿದಂಥ ಸಂದರ್ಭದಲ್ಲಿ ಈ ದೂರುದಾರನ ಮೇಲೆ ಸಾಕಷ್ಟು ಇಡೀ ಕರ್ನಾಟಕ ಜನತೆ ಒಂದು ನಂಬಿಕೆ ಇಟ್ಟಿದ್ರು. ಹೌದಪ್ಪ, ಒಂದಿಷ್ಟು ಅಸ್ಥಿ ಪಂಜರ ಸಿಗಬಹುದು, ಮೂಳೆಗಳು ಸಿಗಬಹುದು, ಇನ್ನು ಹೂತಿಟ್ಟಿರುವಂಥ ಒಂದಿಷ್ಟು ಶವಗಳು ಸಿಗ ಸಿಗಬಹುದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಎಲ್ಲರೂ ಕೂಡ ಒಂದು ನಂಬಿಕೆ ಇತ್ತು. ಯಾವಾಗ ಈ ಅನಾಮಿಕ ಒಂದಿಷ್ಟು ಸಾಕ್ಷಿದಾರ ಆಗಿದ್ದ, ಈಗ ಆರೋಪಿ ಆಗಿರುವಂಥ ಪ್ರಶ್ನೆ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಮೂಡ್ತಾ ಇದೆ.